ಚಾಮುಂಡಿ ಬೆಟ್ಟದಿಂದ ಅರಮನೆಗೆ ಆಗಮಿಸಿದ ಉತ್ಸವ ಮೂರ್ತಿ, ಚಿನ್ನದ ಅಂಬಾರಿಯಲ್ಲಿ ಆಗಮಿಸಿದ chamundeshwari ತಾಯಿ, ಕೇಸರಿ ಬಣ್ಣದ ಸೀರೆಯಲ್ಲಿ ಕಂಗೊಳಿಸ್ತಾ ಇರುವ ನಾಡದೇವಿ. ದಸರಾ ಸಂಭ್ರಮ ಕ್ಷಣದಿಂದ ಕ್ಷಣಕ್ಕೆ ಹೆಚ್ಚಾಗ್ತಾ ಇದೆ. ಚಾಮುಂಡಿ ಬೆಟ್ಟದಿಂದ ಅರಮನೆಗೆ ಉತ್ಸವ ಮೂರ್ತಿಯ ಆಗಮನ ಆಗಿದೆ. ತೆರೆದ ವಾಹನದಲ್ಲಿ ಸಕಲ ಅಲಂಕಾರದ ಮುಖಾಂತರವಾಗಿ ತಾಯಿ ಚಾಮುಂಡಿಯನ್ನ ಮೆರವಣಿಗೆಯ ಮುಖಾಂತರವಾಗಿ ಉತ್ಸವ ಮೂರ್ತಿಯನ್ನ ತರಲಾಗಿದೆ. ಇವತ್ತು ವಿಶೇಷವಾಗಿ ಕೇಸರಿ ಬಣ್ಣದ ಸೀರೆಯಲ್ಲಿ ಕಂಗೊಳಿಸ್ತಾ ಇದ್ದಾಳೆ ನಾಡಿನ ಅಧಿದೇವತೆ ತಾಯಿ ಚಾಮುಂಡಿ. ಅಲ್ಲಿನ ದೃಶ್ಯಗಳನ್ನು ನೀವು ಗಮನಿಸ್ತಾ ಇದ್ದೀರಾ. ತೆರೆದ ವಾಹನದಲ್ಲಿ ಈ ಒಂದು ವಿಶೇಷವಾದಂತಹ ಅಲಂಕಾರದ ಮುಖಾಂತರವಾಗಿ ನಾಡ ಅಧಿದೇವತೆಯನ್ನ ಕೊಂಡೊಯ್ಯಲಾಗ್ತಾ ಇದೆ. ಅರಮನೆ ತಲುಪಿದೆ ಅನ್ನೋದ್ರ ಬಗ್ಗೆ ಮಾಹಿತಿ ಸಿಗ್ತಾ ಇದೆ. ಇದಾದ ನಂತರ ಸಾಂಸ್ಕೃತಿಕ ಧಾರ್ಮಿಕ ಕಾರ್ಯಕ್ರಮಗಳು ಜರುಗಲಿದೆ. 9-10 ದಿನಗಳ ಪೂಜೆ, ಧಾರ್ಮಿಕ ಕಾರ್ಯ, ಒಂದು ತಿಂಗಳ ತಯಾರಿ. ಇವತ್ತು ಕೊನೆಯ ಘಟ್ಟ, ಅಂತಿಮ ಹಂತವನ್ನ ತಲುಪಿರುವಂಥದ್ದು. ವಿಶೇಷ ಭದ್ರತೆಯೊಂದಿಗೆ ವಿಶೇಷ ಅಲಂಕಾರದಲ್ಲಿ ತಾಯಿಯ ಉತ್ಸವ ಮೂರ್ತಿಯನ್ನ ಕೊಂಡೊಯ್ಯಲಾಗ್ತಾ ಇರುವಂತಹ ದೃಶ್ಯಗಳನ್ನ ಗಮನಿಸ್ತಾ ಇದ್ದೀರಿ. ಸಕಲ ರೀತಿಯಾದಂಥ ತಯಾರಿಗಳು ಆಗಿತ್ತು. ಸುಮಾರು 9 ದಿನಗಳ ಕಾಲ ವಿಶೇಷವಾದಂಥ ಪೂಜಾ ಕಾರ್ಯಗಳು ನೆರವೇರಿರೋದು. ಚಾಮುಂಡಿ ತಾಯಿಯ ದರ್ಶನವನ್ನು ಪಡೆದು ಪುನೀತರಾದವರು ಅನೇಕರು. ದಸರಾ ಪ್ರಾರಂಭಕ್ಕಿಂತ ಮುಂಚಿತವಾಗಿ ಅರಮನೆಯಲ್ಲಿದ್ದ ಉತ್ಸವ ಮೂರ್ತಿಯನ್ನ ಪೂಜೆ ಮಾಡಿ ಚಾಮುಂಡಿ ಬೆಟ್ಟಕ್ಕೆ ತರಲಾಗಿತ್ತು. ಇಷ್ಟು ದಿನ ವಿಶೇಷವಾದಂಥ ಪೂಜೆಯನ್ನ ಮಾಡಿ, ಅಲಂಕಾರವನ್ನ ಮಾಡಿ, ನೈವೇದ್ಯವನ್ನ ಅರ್ಪಿಸಿ ಶಕ್ತಿ ತುಂಬುವಂಥ ಕಾರ್ಯವನ್ನ ಮಾಡಿ ಆಗಿದೆ. ಇವತ್ತು ಮತ್ತೆ ಉತ್ಸವ ಮೂರ್ತಿ ಉತ್ಸವ ನಡೀತಾ ಇರೋದು ದೃಶ್ಯದಲ್ಲಿ ಗಮನಿಸ್ತಾ ಇದ್ದೀರಾ. ಅಲ್ಲಿನ ಚಿತ್ರಣ ಯಾವ ರೀತಿಯಾಗಿದೆ ಅಂತ. ಇಡೀ ನಾಡನ್ನ ಕಾಯುವ ಅಧಿದೇವತೆ, ನಾಡಿನ ಜನರು ಇವತ್ತು ನೆಮ್ಮದಿಯಿಂದ, ಸುಭಿಕ್ಷೆಯಿಂದ, ಆರೋಗ್ಯದಿಂದ, ಮಳೆ ಬೆಳೆ ಎಲ್ಲವೂ ಚೆನ್ನಾಗಿ ಹಾಕೊಂಡು ಚೆನ್ನಾಗಿದ್ದಾರೆ ಅಂತ ಅಂದ್ರೆ ಅದಕ್ಕೆ ನಾಡ ದೇವತೆ ಚಾಮುಂಡೇಶ್ವರಿಯ ಶ್ರೀರಕ್ಷೆ ಕಾರಣ. ಈ ಹಿನ್ನೆಲೆಯಲ್ಲಿ ಪ್ರಥಮ ಪೂಜಿತ ಗಣಪತಿ, ನಾಡು ಅಂತ ಬಂದಾಗ ಪ್ರಥಮ ಪೂಜಿತೆ ಚಾಮುಂಡಿ. ತಾಯಿ ಚಾಮುಂಡಿಗೆ ವಿಶೇಷವಾದಂಥ ಪೂಜಾ ಕಾರ್ಯವನ್ನು ನೆರವೇರಿಸಿ ಆಗಿದೆ. ಇನ್ನು ನಂತರ ಧಾರ್ಮಿಕ ಕಾರ್ಯಗಳು ಪ್ರಾರಂಭ ಆಗಲಿದೆ.